Anamika ಅವನಿ ಇಬ್ಬರು ಕೂಡ ವಾರಗಿತ್ತಿಯರು. ಅತ್ತೆಯವರ ಮನೆಯಲ್ಲಿ ಸ್ವಂತ ಅಕ್ಕ ತಂಗಿಯರ ಹಾಗೆ ಸಂತೋಷದಿಂದಿರ್ತಾರೆ. ಆದರೆ ಬಿಸಿಲು ಕಾಲ ಬಂದಾಗ ಮಾತ್ರ ಅವರು ಬದ್ಧ ಶತ್ರುವಿನ ಹಾಗೆ ಬದಲಾಗ್ತಾರೆ. ನಿಜಕ್ಕೂ ಬಿಸಿಲು ಕಾಲದಲ್ಲಿ ಅವರಿಗೆ ಏನ್ ನಡೆಯುತ್ತೆ, ಅವರು ಯಾಕೆ ಹಾಗೆ ನಡೆದುಕೊಳ್ಳುತ್ತಾರೆ, ಕಥೆಯೊಳಗೆ ಹೋಗಿ ನೋಡೋಣ. ಕೃಷ್ಣಾಪುರ ಎನ್ನುವ ಗ್ರಾಮ ಒಂದಿತ್ತು. ಆ ಗ್ರಾಮದಲ್ಲಿ ಒಂದು ದೊಡ್ಡ ಕುಟುಂಬವಿರುತ್ತದೆ. ಅದೇ Anamika ಅವನಿ ಅವರ ಕುಟುಂಬ. ಆ ಕುಟುಂಬದಲ್ಲಿ ಮೂವರು ಮಕ್ಕಳು, ಅತ್ತೆ, ಮಾವ, ಅವರ ಗಂಡಂದಿರು ಎಲ್ಲರೂ ಸೇರಿ ಒಂಬತ್ತು ಜನ ಇರುತ್ತಾರೆ. ಮನೆಯಲ್ಲಿರುವವರ ಊಟದ ಜೊತೆಗೆ ಅವರ ಬಟ್ಟೆ ಒಗೆಯುವುದು ಎಲ್ಲ ಕೆಲಸವನ್ನು ಅವನಿ ಅನಾಮಿಕನೇ ನೋಡ್ಕೋತಾ ಇರ್ತಾರೆ. ಚಳಿಗಾಲ, ಮಳೆಗಾಲ ಹೀಗೆ ಕೆಲಸಗಳನ್ನ ಹಂಚ್ಕೋತಾ ಇದ್ರು. ಬಿಸಿಲು ಕಾಲ ಬಂದ ಸಮಯದಲ್ಲಿ ಮಾತ್ರ ಬಹಳ ಜಗಳವಾಡ್ತಾ ಇದ್ರು. ಅವನಿ, ಈ ದಿನ ನೀನೇ ಹೋಗಿ ನೀರ್ ತಗೊಂಬಾ, ಅಷ್ಟು ದೂರ ಹೋಗಿ ನೀರ್ ತಗೊಂಬರೋದು ಅಂದ್ರೆ ನನ್ನಿಂದ ಆಗ್ತಾ ಇಲ್ಲ. ನಾನೇನು ಖಾಲಿಯಾಗಿ ಕೂತ್ಕೊಂಡಿಲ್ಲ ಅಕ್ಕ, ನಾನು ಕೂಡ ನಿನ್ ಜೊತೆ ಕಷ್ಟಪಡ್ತಾನೆ ಇದ್ದೀನಿ. ನನಗೆ ಮೊದ್ಲೇ ಕಾಲು ತುಂಬಾ ನೋವ್ತಾ ಇದೆ, ಅಷ್ಟು ದೂರ ಹೋಗಿ ನೀರ್ ತಗೊಂಬರೋದು ಅಂದ್ರೆ ನಿಜಕ್ಕೂ ಆಗದ ಕೆಲ್ಸ. ಅಂದ್ರೆ ಬಿಟ್ಬಿಡು, ನೀರ್ ತಗೊಂತೀರೋ ಬಿಡ್ತೀರೋ ನಿಮ್ಮಿಷ್ಟ, ನನಗೆ ಸಂಬಂಧವಿಲ್ಲ. ನಾನು ಮಕ್ಕಳನ್ನ ಕರ್ಕೊಂಡು ನನ್ ತವ್ರ ಮನೆಗೆ ಹೋಗ್ತೀನಿ. ನಾನೇನಾದ್ರೂ ಎಲ್ಲೇ ಇರ್ತೀನಾ? ನನ್ ಗಂಡನ ಕರ್ಕೊಂಡು ನಾನು ಕೂಡ ನನ್ ತವರಿಗೆ ಹೋಗ್ತೀನಿ. ಹಾಗೆ ಇಬ್ಬರು ಜಗಳವಾಡ್ತಾ ಇರ್ತಾರೆ. ಆ ಜಗಳವನ್ನೆಲ್ಲ ನೋಡಿದ ಶಾರದಾ ಅವರ ಮಕ್ಕಳು ರಮೇಶ್ ಮಹೇಶರ ಹತ್ರಕ್ಕೆ ಹೋಗ್ತಾಳೆ. ಹರಿಯೇ, ನಿಮ್ಗೆ ಎಷ್ಟ್ ಸಲ ಹೇಳದ್ನೋ ಬಿಸಿಲು ಕಾಲ ಬಂದಾಗ ನೀರು ನೀವೇ ತಗೊಂಬಾರೋ ಅಂತ. ನೋಡು, ನಿನ್ ಹೆಂಡತಿಯರಿಬ್ರು ಹೇಗೆ ಬೈಕೋತಾ ಇದ್ದಾರೆ, ಇನ್ನು ಸ್ವಲ್ಪ ಹೊತ್ತಿದ್ರೆ ಹೊಡ್ಕೊಳ್ಳೋ ಹಾಗಿದ್ದಾರೆ. ದಯವಿಟ್ಟು ಅವ್ರಿಗೆ ಏನಾದ್ರೂ ಒಂದು ಉಪಾಯ ಹೇಳ್ರೋ, ಮನೆಯಲ್ಲಿ ಇದನ್ನ ನೋಡಲಾರ್ದೆ ಹೋಗ್ತಾ ಇದ್ದೀನಿ. ಅಮ್ಮ, ಇದು ಪ್ರತಿ ಸಲ ನಡೆಯೋದೇ ಅಲ್ವಾ? ನಾವು ಅಷ್ಟು ದೂರ ಹೋಗಿ ನೀರ್ ತಗೊಂಡ್ಬರ್ತಾ ಇದ್ರೆ ನಮ್ ಕೆಲ್ಸ ಹೊಟ್ಟೋಗುತ್ತೆ. ಮೊದಲೇ ಸಾಫ್ಟ್ವೇರ್ ಕೆಲ್ಸ, ಸ್ವಂತ ವ್ಯಾಪಾರವೇನೂ ಅಲ್ಲ. ಹೌದಮ್ಮ, ದಯವಿಟ್ಟು ಆ ಜಗಳನ ನಮ್ಮ ಹತ್ರ ತಗೊಂಡ್ಬರ್ಬೇಡಿ. ಅವರಿಬ್ಬರು ಹೀಗೆ ಹೇಳಿದ್ದರಿಂದ ಶಾರದಾ ತನ್ನ ಗಂಡನ ಹತ್ರ ಹೋಗಿ ಸೊಸೆಯರ ಜಗಳದ ಬಗ್ಗೆ ಹೇಳ್ತಾಳೆ. ಸರಿ ಬಿಡು, ನಾವು ಒಂದ್ ಕೆಲ್ಸ ಮಾಡೋಣ. ಈ ಬಿಸಿಲು ಕಾಲದಲ್ಲಿ ನಾವು ಎಲ್ಲಿಗಾದ್ರೂ ತೀರ್ಥಯಾತ್ರೆಗೆ ಹೋಗೋಣ, ಇವರಿಗೆ ಸ್ವಲ್ಪ ಆಗ್ತಲ್ಲ. ಅದಕ್ಕೆ ಶಾರದಾ ಕೂಡ ಸರಿ ಅನ್ನುತ್ತಾಳೆ. ಗಾಬರಿಯಿಂದ ಯಾರಿಗೂ ಹೇಳ ಕೇಳದೆ ಇಬ್ಬರು ಸೇರಿ ತೀರ್ಥಯಾತ್ರೆಗೆ ಹೊರಟು ಹೋಗ್ತಾರೆ. ಆ ವಿಷಯ ಹೇಗೆ ತಿಳಿದುಕೊಂಡ ನಂತರ Anamika ಮಕ್ಕಳನ್ನು ಕರೆದುಕೊಂಡು ಗಂಡನಿಗೆ ಕೂಡ ಹೇಳದೆ ತವರು ಮನೆಗೆ ಹೊರಟೋಗ್ತಾಳೆ. ಅವನಿ ರಮೇಶನ ಹತ್ರ ಬಂದು ನಡೆದ ವಿಷಯ ಹೇಳ್ತಾಳೆ. ಇದು ಮನೆ ಅಂದ್ಕೋತಾ ಇದ್ದೀರಾ ಇಲ್ಲ ಹೋಟೆಲ್ ಅಂದ್ಕೋತಾ ಇದ್ದೀರಾ? ಇಷ್ಟ ಬಂದ ಹಾಗೆ ಹೇಳ್ ಕೇಳ್ದೆ ಹೋಗೋದಕ್ಕೆ? ನನಗೆ ನಿಜಕ್ಕೂ ಈ ಪದ್ಧತಿನೇ ಹಿಡ್ಸಿಲ್ಲ. ಅನಾಮಿಕಳ ಕೆಲಸ ಮಾಡ್ತೀನಿ ಎಂದು ಅವನು ಕೂಡ ಅನಾಮಿಕಳ ತವರು ಮನೆಗೆ ಹೊರಟೋಗ್ತಾನೆ. ಮನೆಯಲ್ಲಿ ಅವನಿ ಮಹೇಶ್ ಮಾತ್ರವೇ ಇರ್ತಾರೆ. ಈಗ ನಾವಿಬ್ರೇ ಇದ್ದೀವಲ್ಲ, ನೀರು ಹೆಚ್ಚೇನು ಖರ್ಚಾಗೋದಿಲ್ಲ, ನಾನ್ ತಗೊಂಬರ್ತೀನಿ, ನೀವು ಕೆಲಸ ಮಾಡ್ಕೊಳ್ಳಿ ಎನ್ನುತ್ತಾ ನೀರಿಗಾಗಿ ಹೋಗುತ್ತಾಳೆ. ಪಾಪ ಆಕೆ ಬಹಳ ಕಷ್ಟಪಟ್ಟು ದೂರದಿಂದ ನೀರ್ ತಗೊಂಬರ್ತಾಳೆ.
ಆದರೂ ಸರಿ, ಮಹೇಶ್ ಏನು ಹಚ್ಚಿಕೊಳ್ಳದ ಹಾಗೆ ಕೋಪದಿಂದ ಇಷ್ಟ ಬಂದ ಹಾಗೆ ಮಾತಾಡ್ತಾ ಇರ್ತಾನೆ. ಅದನ್ನು ನೋಡಿದ ಮೇಲೆ ಅವನಿಗೆ ಬಹಳ ಕೋಪ ಬರುತ್ತೆ. ಎಷ್ಟು ಸಲ ಹೇಳಿದೀನಿ, ಒಂದು ದಿನ ನೀರ್ ತಗೊಂಬಂದ್ರೆ ನಿಮ್ ಕೂಡ ಅನುಭವವಾಗುತ್ತೆ ಅಂತ. ಅಷ್ಟು ದೂರದಿಂದ ನೀರ್ ತಗೊಂಬರ್ತಾ ಇದ್ದೀನಿ, ನೀವು ಇಷ್ಟ ಬಂದ ಹಾಗೆ ನೀರನ್ನ ವೃಥ ಮಾಡ್ತಾ ಇದ್ದೀರಾ. ಹೀಗೆ ಮಾಡ್ತಾ ಇದ್ರೆ ನಾನು ತವ್ರ ಮನೆಗೆ ಹೊಟ್ಟೋಗ್ತೀನಿ. ಅಯ್ಯೋ, ಅಂತ ಕೆಲಸ ಮಾಡ್ಬೇಡ, ನಾನು ಜಾಗೃತಿಯಾಗಿ ನೀರನ್ನು ಉಪಯೋಗಿಸ್ತೀನಿ ಎಂದು ಮಹೇಶ್ ಅನ್ನುತ್ತಾನೆ. ಅವನಿ ಸರಿ, ಈ ಮಾತು ನೆನಪಿನಲ್ಲಿ ಇಟ್ಕೋ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಇದೆಲ್ಲ ಹೀಗಿರುವಾಗ Anamika ಕುಟುಂಬದ ಜೊತೆಗೆ ತವ್ರ ಮನೆಗೆ ಸೇರ್ಕೋತಾಳೆ. ತಾಯಿ ಶಾಂತಮ್ಮ ಅನಾಮಿಕಳನ್ನು ನೋಡಿ ಹೀಗಂತಾಳೆ, ಏನಮ್ಮ ನೀನು ಮಕ್ಕಳು ಬಂದ್ರಿ, ಅಳಿಯಂದ್ರು ಬರ್ಲಿಲ್ವಾ ಎಂದು ಅನ್ನುತ್ತಾ ಇರುವಾಗಲೇ ಆಗಲೇ ರಮೇಶ್ ಕೂಡ ಅಲ್ಲಿಗೆ ಬರುತ್ತಾನೆ. ನಾನು ಕೂಡ ಬಂದೆ ಅತ್ತೆ ಎಂದು ಅನ್ನುತ್ತಾನೆ. ಅವರೆಲ್ಲರನ್ನು ನೋಡಿ ಬಹಳ ಸಂತೋಷ ಪಡುತ್ತಾಳೆ ಶಾಂತಮ್ಮ. ಮಕ್ಕಳು ಕೂಡ ಅಪ್ಪ ಅನ್ನುತ್ತಾ ಅವನನ್ನ ಅಪ್ಪಿಕೊಳ್ತಾರೆ. Anamika ರಮೇಶ್ನನ್ನು ನೋಡ್ತಾ ಕೋಪದಿಂದ ಒಳಗೆ ಹೋಗ್ತಾಳೆ. ರಮೇಶ್ ಕೂಡ ಅನಾಮಿಕಳ ಹಿಂದೆನೇ ಒಳಗೆ ಹೋಗ್ತಾನೆ. Anamika, ದಯವಿಟ್ಟು ನನ್ ಮೇಲೆ ಕೋಪ ತೋರಿಸ್ಬೇಡ. ನಾನು ಕೂಡ ಇಲ್ಲೇ ಬಂದೆ ಅಲ್ಲ, ಲ್ಯಾಪ್ಟಾಪ್ ಕೂಡ ಇಲ್ಲೇ ತಗೊಂಡ್ಬಂದಿದ್ದೀನಿ. ಎರಡು ತಿಂಗಳು ನಾವು ಇಲ್ಲೇ ಇರೋಣ, ಸರಿನಾ? ಆ ಮಾತು ಮರೆಯಾಗಿ ನಿಂತು ಕೇಳಿಸ್ಕೊತಾಳೆ ಶಾಂತಮ್ಮ. ಅಮ್ಮೋ, ಎರಡು ತಿಂಗಳು ಇಲ್ಲೇ ಇರ್ತಾರ? ಇಲ್ಲಿ ಮೊದಲೇ ನೀರಿಗೆ ಕಷ್ಟವಿದೆ. ಈ ವಿಷಯ ಇವರಿಗೆ ಹೇಳಿ ಇಲ್ಲಿಂದ ಕಳ್ಸೋದು ಒಳ್ಳೇದಲ್ಲ. ಅಯ್ಯೋ ಭಗವಂತ, ನೀನೇ ಏನೋ ಒಂದು ಮಾಡು ಎಂದು ಅಂದುಕೊಳ್ಳುತ್ತಾ ಮಾರನೇ ದಿನ ಬೆಳಿಗ್ಗೆ ಇದರ ಬಗ್ಗೆ ಆಲೋಚಿಸೋಣ ಅಂತ ಅಂದ್ಕೋತಾಳೆ. ಇನ್ನು ಆ ದಿನ ಎಲ್ಲರೂ ಕೂಡ ಊಟ ಮಾಡಿ ವಿಶ್ರಾಂತಿ ತಗೋತಾರೆ. ಮಾರನೇ ದಿನ ಬೆಳಿಗ್ಗೆ Anamika ನಿದ್ರೆಯಿಂದ ಎದ್ದು ಮನೆ ಮುಂದೆ ಶುಭ್ರ ಮಾಡಿ ರಂಗೋಲಿ ಇಡ್ತಾಳೆ. ಆಗಲೇ ತಾಯಿ ಶಾಂತಮ್ಮ ಅಲ್ಲಿಗೆ ಬರ್ತಾಳೆ. ಅಮ್ಮ Anamika, ಮನೆಯಲ್ಲಿ ನೀರಿಲ್ಲ, ಹೋಗಿ ತಗೊಂಬರ್ತೀಯಾ? ಅದೇನಮ್ಮ, ನಮ್ಗೆ ಪಂಪ್ ಇದೆ ಅಲ್ಲ, ಪಂಪಿಂದ ಸರಾಸರಿ ಮನೆಗೆ ನೀರ್ ಬರುತ್ತಲ್ಲ, ನೀರಿಗೆ ಕಷ್ಟವಿರೋದಿಲ್ವಲ್ಲ, ಮತ್ತೆ ನೀನೇನೋ ನೀರ್ ತಗೊಂಬ ಅಂತೀಯ? ಒಂದು ಕಾಲದ ಹಾಗೆ ನಮ್ಮೂರು ಇಲ್ಲಮ್ಮ, ನಮ್ಮೂರನ್ನ ಹಚ್ಕೊಳ್ಳುವರೇ ಇಲ್ಲ, ನೀರಿಗೆ ತುಂಬಾ ಕಷ್ಟವಾಗ್ತಿದೆ. ಎಲ್ಲರೂ ಊರಿನ ಕೊನೆಯಲ್ಲಿರುವ ಕೆರೆಯಿಂದ ನೀರ್ ತಗೊಂಬರ್ಬೇಕಾಗಿ ಬರುತ್ತೆ. ಅಷ್ಟು ದೂರದಿಂದ ನೀರ್ ತಗೊಂಬರೋದು ಅಂದ್ರೆ ನನ್ನಿಂದ ಆಗಲ್ಲಮ್ಮ, ಸ್ವಲ್ಪ ನೀನೇ ಹೋಗಿ ನೀರ್ ತಗೊಂಬಮ್ಮ. ಆ ಮಾತಿಗೆ ಅನಾಮಿಕಂಗೆ ಬಹಳ ದುಃಖವೆನಿಸುತ್ತದೆ. ಯಾಕೆಂದರೆ ಅಲ್ಲಿ ಬಿಸಿಲು ಕಾಲದಲ್ಲಿ ನೀರಿನ ಕಷ್ಟ ತಪ್ಪಿಸಿಕೊಳ್ಳಲಿಕ್ಕಾಗಿ ತವ್ರ ಮನೆಗೆ ಬಂದಿರ್ತಾಳೆ. ಇಲ್ಲಿ ಕೂಡ ಅದೇ ಸಮಸ್ಯೆ ಇದೆ ಎಂದು ದುಃಖ ಪಡ್ತಾ ಇರ್ತಾಳೆ. ಇನ್ನು ಅದೇ ವಿಷಯನು ಅಮ್ಮಂಗೆ ಹೇಳ್ತಾಳೆ. ಆ ಮಾತನ್ನು ಕೇಳಿದ ಶಾಂತಮ್ಮ ಸ್ವಲ್ಪ ವ್ಯಂಗ್ಯವಾಗಿ, ಹಿಂದೆ ನಿನ್ನಂತದೇ ಒಬ್ಳು ಮುದುಕಿ ನನ್ ಕೋಳಿ ಕೂಗಿದ್ರೇನೆ ಎಲ್ರು ನಿದ್ರೆಯಿಂದ ಹೇಳ್ತಾರೆ, ನನ್ ಕೋಳಿ ಇಲ್ದಿದ್ರೆ ಹೇಗೆ ನಿದ್ರೆಯಿಂದ ಹೇಳ್ತಾರೋ ನೋಡ್ತೀನಿ ಅಂತ ಹೇಳಿ ಕೋಳಿನ ತಗೊಂಡು ಊರ್ ಬಿಟ್ಟು ಹೋದ್ಲಂತೆ. ಹಾಗಿದೆ ನೀನ್ ಮಾಡಿದ್ದು. ಎಲ್ಲಾದ್ರೂ ಬಿಸಿಲು ಕಾಲದಲ್ಲಿ ಇಂತಹ ಸಮಸ್ಯೆ ತಪ್ಪಲ್ಲ, ಏನೋ ಸ್ವಲ್ಪ ಊರಿನಲ್ಲೇ ಅದೃಷ್ಟವಿದ್ದರೆ ಮಾತ್ರ. ಆ ಮಾತನ್ನು ಕೇಳಿ Anamika ಮಾಡುವುದಕ್ಕೇನೂ ಆಗದೆ ಊರಿನ ಕೊನೆಯಲ್ಲಿರುವ ಕೆರೆ ಹತ್ರ ಹೋಗಿ ನೀರ್ ತಗೊಂಡ್ಬರ್ತಾಳೆ. ಅದೆಲ್ಲ ನೋಡಿದ ರಮೇಶ್ ಅನಾಮಿಕಳ ಹತ್ರ, ನೋಡು Anamika, ಇಲ್ಲಿಗೆ ಬಂದ್ರು ನಿನ್ಗೆ ಕಷ್ಟ ತಪ್ಪಿಲ್ವಲ್ಲ, ಅನಗತ್ಯವಾಗಿ ಇಲ್ಲಿ ಬಂದು ನಿಮ್ಮ ಅಮ್ಮಂಗೆ ಕಷ್ಟ ಕೊಡ್ತಾ ಇದೀಯ, ಬಾ ನಮ್ಮ ಮನೆಗೆ ಹೊರಟೋಗೋಣ. ನಾನು ಬರಲ್ಲ ಅಂದ್ರೆ ಬರಲ್ಲ ಎಂದು ಉತ್ತರ ಹೇಳುತ್ತಾಳೆ. ಅದಕ್ಕೆ ಅವನು ಸರಿ ನಿನ್ನಿಷ್ಟ ಅನ್ನುತ್ತಾನೆ. ಒಂದು ವಾರ ಕಳೆಯುತ್ತದೆ. ಆಗ Anamika ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಅಮ್ಮೋ, ನನ್ ಗಂಡನ್ ಮನೇಲಿದ್ರೆ ಕಷ್ಟವಿರಲ್ಲ. ಯಾಕಂದ್ರೆ ಇಲ್ಲಿ ಕೆರೆಗಿರುವ ದೂರವನ್ನ ನೆನ್ಸ್ಕೊಂಡ್ರೆ ಅಲ್ಲಿ ದೂರನೂ ಕಡಿಮೆ, ಶ್ರಮನೂ ಕಡಿಮೆ. ಇನ್ನು ಕೆಲವು ದಿನ ನಾನು ಇಲ್ಲೇ ಇದ್ರೆ ನಾನು ಸೊಂಟ ಹಿಡ್ಕೊಳ್ಳೋದು ಕಾಯಂ, ನಾನು ಮಂಚ ಹಿಡಿಯೋದು ಕೂಡ ಕಾಯಂ. ತಕ್ಷಣ ನಮ್ಮವ್ರಿಗೆ ಹೇಳಿ ತಕ್ಷಣ ಇಲ್ಲಿಂದ ಹೊರಟು ಹೋಗ್ಬೇಕು ಎಂದು ಅಂದುಕೊಳ್ಳುತ್ತಾಳೆ. ಅದೇ ವಿಷಯನು ರಮೇಶ್ಗೆ ಹೇಳುತ್ತಾಳೆ. ರಮೇಶ್ ಸರಿ, ನಾಳೆ ಬೆಳಿಗ್ಗೆನೆ ಹೊರಟೋಗೋಣ ಅಂತಾನೆ. ಅದೇ ವಿಷಯವನ್ನು Anamika ಮಕ್ಕಳಿಗೆ ಕೂಡ ಹೇಳ್ತಾಳೆ. ಮಕ್ಕಳು ಮಾತ್ರ ನಾವು ಬರಲ್ಲ ಅಂದ್ರೆ ಬರಲ್ಲ, ಇಲ್ಲೇ ಇರ್ತೀವಿ ಅಂತ ಅಳುತ್ತಾರೆ. ಇನ್ನು ಆಗ Anamika ತನ್ನ ಮನಸ್ಸಿನಲ್ಲಿ, ಈ ಮಕ್ಕಳು ಇಲ್ಲೇ ಇದ್ರೆ ನನಗೆ ಸ್ವಲ್ಪ ಕಷ್ಟ ಕಡಿಮೆ ಆಗತ್ತೆ, ನಮ್ಮ ಅಮ್ಮ ಇವರನ್ನ ಚೆನ್ನಾಗಿ ನೋಡ್ಕೋತಾಳೆ ಎಂದು ಭಾವಿಸಿ ಅವರ ಹತ್ರ, ಅಮ್ಮ ಇವರನ್ನ ಚೆನ್ನಾಗಿ ನೋಡ್ಕೋಬೇಕು, ನಾನು ನಾಳೆ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಯಾಕಮ್ಮ ಸ್ವಲ್ಪ ದಿನ ಇರ್ಬೋದಲ್ಲ, ನಮ್ಮವ್ರಿಗೇನೋ ಮೀಟಿಂಗ್ ಇದೆಯಂತೆ, ಅದಕ್ಕೆ ಈಗ್ಲೇ ಹೋಗ್ಬೇಕು ಅಂತ ಇದ್ದಾರೆ, ನಾವು ಹೋಗ್ತೀವಿ ಬಿಡು, ಮಕ್ಕಳು ನಿನ್ನ ಹತ್ರನೇ ಇಟ್ಕೋ ಅನ್ನುತ್ತಾಳೆ. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಇನ್ನು ಇದೆಲ್ಲ ಹೀಗಿರುವಾಗ ತೀರ್ಥಯಾತ್ರೆಗೆ ಹೋದ ವೃದ್ಧ ದಂಪತಿಗಳು ಕೂಡ ಬಿಸಿಲಿಗೆ ಹೆಚ್ಚು ದೂರ ಪ್ರಯಾಣ ಮಾಡಲಾಗದೆ ಬಹಳ ಕಷ್ಟಪಡ್ತಾ ಇರ್ತಾರೆ. ಏನು ಅಂದ್ರೆ ನಾವು ಅನಗತ್ಯವಾಗಿ ಹೊರಗ್ ಬಂದ್ವಿ, ಅವ್ರ ಕಷ್ಟ ಅವರೇ ಪಡ್ತಾರೆ ಹೊರತು ತಿರುಗಿ ಮನೆಗೆ ಹೋಗೋಣ ಬನ್ನಿ, ಈ ಬಿಸಿಲಿಗೆ ನಾವು ಹೆಚ್ಚು ದೂರ ಪ್ರಯಾಣ ಮಾಡುವುದು ಅಷ್ಟು ಒಳ್ಳೇದ್ ಕೂಡ ಅಲ್ಲ. ಅಪ್ಪಿ ತಪ್ಪಿ ನಾನು ನೀನು ಏನಾದ್ರೂ ಪುಟಕ್ಕಂದ್ರೆ ಅವ್ರಿಗೆ ಅನ್ಯಾಯವಾಗುತ್ತೆ. ನೀನು ಹೇಳೋದ್ ಕೂಡ ಅಕ್ಷರಶಃ ನಿಜಾನೇ ಶಾರದಾ, ಪ್ರಶಾಂತವಾಗಿ ಇಲ್ಲಿಂದ ಹೋಗೋದೇ ಒಳ್ಳೇದು ಎಂದು ಇಬ್ಬರು ಭಾವಿಸಿ ಅವರು ಕೂಡ ಮನೆಗೆ ತಿರುಗಿ ಪ್ರಯಾಣವಾಗುತ್ತಾರೆ. ಮಾರನೇ ದಿನ ಬೆಳಿಗ್ಗೆ ಆ ವೃದ್ಧ ದಂಪತಿಗಳು ಮನೆಗೆ ಸೇರಿಕೊಳ್ಳುತ್ತಾರೆ. ಅವರನ್ನು ನೋಡಿದ ಅವನಿ ತನ್ನ ಮನಸ್ಸಿನಲ್ಲಿ, ಅಮ್ಮೋ ಇವ್ರು ಬಂದ್ರಲ್ಲ, ನೀರಿನ ಖರ್ಚು ಹೆಚ್ಚಾಗತ್ತೆ, ಆಗ ನಾನು ಇನ್ನೂ ಆರು ಬಿಂದಿಗೆ ಹೆಚ್ಚಿಗೆ ತರ್ಬೇಕು, ಸತ್ತನೋ ದೇವ್ರೆ ಎಂದು ಬಹಳ ದುಃಖ ಪಡುತ್ತಾಳೆ. ಸ್ವಲ್ಪ ಸಮಯದ ನಂತರ Anamika ರಮೇಶರು ಕೂಡ ಬರುತ್ತಾರೆ. ಅವನಿ ಅವರನ್ನು ನೋಡಿ ಮತ್ತಷ್ಟು ಗಾಬರಿ ಆಗ್ತಾಳೆ. ಈಗ ಮತ್ತೆ ನಮ್ಮಿಬ್ಬರಿಗೆ ಜಗಳ ಶುರುವಾಗುತ್ತೆ ಅಂದುಕೊಳ್ಳುತ್ತಾ, ಸರಿ ಬಿಡು, ಏನಾದ್ರೆ ಅದಾಗ್ಲಿ, ನಾನಂತೂ ಸಿದ್ಧವಾಗಿ ಇರ್ತೀನಿ ಅಂತ ಭಾವಿಸುತ್ತಾಳೆ. ಇಷ್ಟರಲ್ಲಿ Anamika ಅವನಿ ಹತ್ರ ಬಂದು ಅವರ ಊರಲ್ಲಿರುವ ನೀರಿನ ಸಮಸ್ಯೆ ಬಗ್ಗೆ ಹೇಳಿ ತಾನು ಪಟ್ಟ ಕಷ್ಟದ ಬಗ್ಗೆ ವಿವರಿಸುತ್ತಾಳೆ. ಅವನಿ ಕೂಡ ಅವಳು ಪಟ್ಟ ಕಷ್ಟದ ಬಗ್ಗೆ ಹೇಳುತ್ತಾಳೆ. ಇನ್ನು ಇಬ್ಬರು ಕೂಡ ಅವರ ಕಷ್ಟಗಳನ್ನು ಹೇಳಿಕೊಳ್ಳುತ್ತಾ ಒಂದು ಆಲೋಚನೆ ಮಾಡುತ್ತಾರೆ. ನೋಡವನಿ, ಹತ್ತು ಬಿಂದಿಗೆ ನೀರ್ ತರ್ಬೇಕು ಅಂದ್ರೆ ನೀನೊಂದ್ ಐದು ಬಿಂದಿಗೆ ನಾನೊಂದ್ ಐದು ಬಿಂದಿಗೆ ತರ್ತೀನಿ, ನಮ್ಗೆ ಶ್ರಮ ಕಡಿಮೆ ಆಗುತ್ತೆ, ಆಗ ಎಲ್ರೂ ಸಂತೋಷದಿಂದ ಇರ್ಬೋದು. ಅದಕ್ಕೆ ಅವನಿ ಕೂಡ ಸರಿ ಅನ್ನುತ್ತಾಳೆ. ಇನ್ನು ಮಾರನೇ ದಿನದಿಂದ ಇಬ್ಬರು ಅಕ್ಕ ತಂಗಿಯರು ಎಂತಹ ಜಗಳವೂ ಇಲ್ಲದೆ ನೀರನ್ನು ತಗೊಂಡ್ಬರ್ತಾ ಇರ್ತಾರೆ. ಪಾಪ ಅವರ ಕಷ್ಟವನ್ನು ನೋಡಿದ ಅತ್ತೆ ಕೂಡ ಅವರಿಗೆ ಸಹಾಯ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿ ಇಬ್ಬರು ಸಂತೋಷ ಪಡುತ್ತಾರೆ. ಮೂವರು ನೀರನ್ನು ತಗೊಂಡ್ಬರ್ತಾ ಇರುವಾಗ, ನಿಜವಾಗಿ ನಮ್ಗೆ ಸ್ವಲ್ಪ ಕಷ್ಟ ಕಡಿಮೆ ಮಾಡಿದ್ರಿ ಅತ್ತೆ, ನಿಮ್ಮ ಮಕ್ಕಳು ಕೂಡ ನಮ್ಗೆ ಸಹಾಯ ಮಾಡಿದ್ರೆ ಇಷ್ಟು ಕಷ್ಟವಿರಲ್ಲ, ಪಾಪ ಅವರೇನೋ ಅವ್ರವರ ಕೆಲಸದಲ್ಲೇ ಮುಳುಗಿ ಹೋಗಿದ್ದಾರೆ, ಸರಿ ಬಿಡು, ಇನ್ನೇನ್ ಮಾಡೋಣ, ನಾವೇ ಕಷ್ಟಪಡೋಣ ಎಂದು ಮಾತನ್ನು ಆಡಿಕೊಳ್ಳುತ್ತಾ ಕಷ್ಟವನ್ನು ಮರೆತು ಕೆಲಸ ಮಾಡ್ಕೋತಾ ಇರ್ತಾರೆ. ಅವರ ಕಷ್ಟವನ್ನು ನೋಡಲಾರ್ದೆ ಅವರ ಗಂಡಂದಿರು ಕೂಡ ಆಫೀಸ್ನಲ್ಲಿ ಒನ್ ಅವರ್ ಪರ್ಮಿಷನ್ ಕೇಳ್ಕೊಂಡು ನೀರ್ ತರ್ತಾ ಇರ್ತಾರೆ. ಗಂಡಸರಿಬ್ಬರು ಗಾಡಿ ಮೇಲೆ ನೀರ್ ತೆಗೆದುಕೊಂಡು ಬಂದು ಅವರಿಗೆ ಬಹಳವರೆಗೂ ಕಷ್ಟ ತಪ್ಪಿಸುತ್ತಾರೆ. ಈ ವಿಧದಿಂದ ಕುಟುಂಬವೆಲ್ಲರೂ ಒಬ್ಬರಿಗೊಬ್ಬರು ಸಹಾಯ ಮಾಡ್ಕೋತಾ ಇರ್ತಾರೆ. ಇದನ್ನೆಲ್ಲ ನೋಡ್ತಾ ಇರುವ ಪ್ರಸಾದ್, ಹೀಗೆ ಒಬ್ಬರಿಗೊಬ್ಬರು ಸಹಾಯ ಮಾಡ್ತಾ ಇದ್ರೆ ಮನೆಯಲ್ಲಿ ಜಗಳ ಅನ್ನೋದು ಇರೋದೇ ಇಲ್ಲ. ಹೀಗೆ ಎಲ್ಲರೂ ಅವರ ದಾರಿಗೆ ಅವರು ಹೋಗ್ತಾನೂ ಇರ್ಲಿಲ್ಲ. ಆ ಮಾತನ್ನು ಕೇಳಿ ಮನೆಯಲ್ಲಿರುವವರೆಲ್ಲ ನಗುತ್ತಾರೆ. ಈ ವಿಧದಿಂದ ವಾರಗಿತ್ತಿಯರ ಬೇಸಿಗೆ ಕಾಲ ಮುಗಿದು ಹೋಗುತ್ತದೆ. ಬೇಸಿಗೆ ಕಾಲವಾದ ಮೇಲೆ ಅವರಿಗೆ ನೀರಿನ ಸಮಸ್ಯೆ ಇಲ್ಲದೆ ಹಾಯಾಗಿರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ರೈಲು ಸ್ವಲ್ಪ ಸಣ್ಣದಾಗಿ ಕದಲುತ್ತಾ ಇರುತ್ತದೆ. ಅನಾಮಿಕಳ ಕೈಯಲ್ಲಿ ಒಂದು ಹಸಿ ಮಾವಿನಕಾಯಿ ಬುಟ್ಟಿಯನ್ನು ಹಿಡಿದುಕೊಂಡು ರೈಲು ಹತ್ತಲಿಕ್ಕೆ ಓಡ್ತಾ ಇರ್ತಾಳೆ. ಇಷ್ಟರಲ್ಲಿ ರೈಲ್ ಬಾಗಿಲ ಹತ್ತಿರವಿರುವ ವ್ಯಕ್ತಿ ಆಕೆಗೆ ಸಹಾಯ ಮಾಡುತ್ತಾನೆ. Anamika ಬಹಳ ಸಂತೋಷ ಪಡುತ್ತಾ, ಚಿಕ್ಕಪ್ಪನವರೇ, ನನಗೆ ಸಹಾಯ ಮಾಡೋದಕ್ಕೆ ಬಹಳ ಕೃತಜ್ಞತೆ, ತಗೊಳ್ಳಿ, ಈ ಮಾವಿನ ಹಣ್ಣು ತುಂಬಾ ಚೆನ್ನಾಗಿರುತ್ತೆ, ನಾನು ಇದನ್ನ ಕೊಯ್ದು ಕೊಡ್ತೀನಿ ಇರಿ ಎಂದು ಮಾವಿನ ಹಣ್ಣು ಕೊಯ್ದು ಅವನಿಗೆ ಕೊಡುತ್ತಾಳೆ. ಇನ್ನು Anamika ರೈಲಿನಲ್ಲಿ ಹಸಿ ಮಾವಿನಕಾಯಿಯನ್ನು ಮಾರ್ತಾ ಇರ್ತಾಳೆ. ಮಾವಿನಕಾಯಿ ಅಮ್ಮ, ಮಾವಿನಕಾಯಿ, ಹಸಿ ಮಾವಿನಕಾಯಿ, ಮಾವಿನಕಾಯಿ ಚೂರುಗಳು ಕೂಡ ಇದೆ ಅಮ್ಮ, ರುಚಿಕರವಾದ ಮಾವಿನಕಾಯಿ ಎಂದು ಹಾಗೆ ಟ್ರೈನ್ ಅಲ್ಲಿ ಅದನ್ನ ಮಾರ್ತಾ ಇರ್ತಾಳೆ. ಇಷ್ಟರಲ್ಲಿ ಅಲ್ಲೇ ಇರುವ ಅವನಿ ಅದನ್ನು ತೆಗೆದುಕೊಂಡು ಅವರ ಅತ್ತೆ ಮಾವಂದಿರ ಹತ್ರಕ್ಕೆ ಹೋಗಿ ಕೊಡುತ್ತಾಳೆ. ಅವರು ಅದನ್ನು ತಿಂದು, ತುಂಬಾ ಚೆನ್ನಾಗಿದೆ, ಈ ಕಡೆಗೆ ಬರ್ತಾ ಇದ್ದಾಳ ಅಂದ್ರೆ ಇನ್ನೆರಡು ತಗೋ. ಅದಕ್ಕೆ ಅವನಿ ಸರಿ ಅನ್ನುತ್ತಾಳೆ. ಇಷ್ಟರಲ್ಲಿ Anamika ಅಲ್ಲಿಗೆ ಬರುತ್ತಾಳೆ. ಅನಾಮಿಕಳನ್ನು ನೋಡಿ ಶಾರದ ಬಹಳ ಕೋಪದಿಂದ, ಏನು ಇದ್ರ ಹತ್ರ ತಗೊಂಡ್ಯಾ, ಚಿಚಿ ಬಿಸಾಕಿ. ಅತ್ತೆ ದಯವಿಟ್ಟು ಹಾಗೆ ಅನ್ಬೇಡಿ ಅತ್ತೆ, ಎಲ್ರು ಇಷ್ಟದಿಂದ ಅಲ್ವಾ ತಿಂತಾ ಇರೋದು, ತಿನ್ನುವುದನ್ನ ಬಿಸಾಕ್ಬಾರ್ದು ಅಂತ ನೀವೇ ಹೇಳ್ತೀರಾ ಅಂತ ನಿಮ್ ಮಗ ಯಾವಾಗ್ಲೂ ನನ್ನ ಹತ್ರ ಹೇಳ್ತಾ ಇರ್ತಾರೆ, ಮತ್ತೆ ನೀವೇ ಹಾಗೆ ಮಾಡಿದ್ರೆ ಹೇಗತ್ತೆ? ಮರ್ಯಾದೆಯಾಗಿ ನೀನು ಅತ್ತೆ ಅಂತ ಕರೆಯೋದನ್ನ ನಿಲ್ಲಿಸ್ತೀಯಾ? ನನಗೆ ಮೈಯೆಲ್ಲ ಹುಳ ಜರಿಗಳು ಓಡದಾಗಿದೆ. ಆ ಮಾತನ್ನು ಕೇಳಿ ಬಹಳ ದುಃಖದಿಂದ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸ್ವಲ್ಪ ದೂರ ಹೋದ ಮೇಲೆ ರೈಲು ನಿಂತಿದ್ದರಿಂದ ಎಲ್ಲರೂ ಇಳಿಯುತ್ತಾರೆ. ಶಾರದಾ ಅವರು ಮನೆ ಸೇರಿಕೊಳ್ಳುತ್ತಾರೆ. ಅವನಿ ತನ್ನ ಗಂಡ ಮಹೇಶನ ಹತ್ರ ಹೀಗಂತಾಳೆ, ಏನು ಅಂದ್ರೆ ರೈಲಲ್ಲಿ ಮಾವಿನಕಾಯಿ ಮಾರ್ತಾ ಇದ್ದಿದ್ದು ಯಾರು? ಆಕೆ ಯಾಕೆ ಅತ್ತೆನ ಅತ್ತೆ ಅಂತ ಕರೆದ್ರು? ಆಕೆ ನಮ್ಮ ಅತ್ತಿಗೆ, ನನ್ನ ಸ್ವಂತ ಅಣ್ಣಂಗೆ ಹೆಂಡತಿ. ಆ ಮಾತನ್ನು ಕೇಳುತ್ತಲೇ ಬಹಳ ಆಶ್ಚರ್ಯ ಹೋಗುತ್ತಾ, ಏನೋ ನಿಮಗೆ ಅಣ್ಣಯ್ಯ ಇದ್ದಾರಾ, ನನಗೆ ಯಾವತ್ತೂ ಹೇಳಿಲ್ಲ ಏನಕ್ಕೆ ಅಂತ ಕೇಳುತ್ತಾಳೆ. ಮಹೇಶ್ ಅನಾಮಿಕಳ ಬಗ್ಗೆ ಅವನ ಅಣ್ಣನ ಬಗ್ಗೆ ಹೇಳಲಿಕ್ಕೆ ಶುರು ಮಾಡುತ್ತಾನೆ. ನಾನು ಅಣ್ಣಯ್ಯ ಪಟ್ನದಲ್ಲಿ ಓದ್ಕೋತಾ ಇದ್ವಿ. ರಜೆಗೆ ಪ್ರತಿ ಸಲ ನಮ್ಮ ಅಜ್ಜಿಯ ಮನೆಗೆ ಹೋಗ್ತಾ ಇದ್ವಿ. ಅಜ್ಜಿಯವರ ಮನೆ ಪಕ್ಕದಲ್ಲಿ Anamika ಅವರ ಮನೆ ಇತ್ತು. ಅಣ್ಣಯ್ಯ ಅನಾಮಿಕಳನ್ನು ನೋಡಿ ಇಷ್ಟಪಟ್ಟಿದ್ದ. ಅನಾಮಿಕಳಿಗೆ ತಾಯಿ ತಂದೆ ಯಾರೂ ಇಲ್ಲ, ಅವರ ಅಜ್ಜಿನೇ ಸಾಕ್ತಾ ಇದ್ಲು. ನಾವು ಅಲ್ಲಿಂದ ಊರಿಗೆ ಹೊರಡುವ ಸಮಯದಲ್ಲಿ ಅಣ್ಣಯ್ಯ ಅನಾಮಿಕಳ ಹತ್ರ ಮಾತಾಡಿದ್ದಾನೆ. Anamika, ಈ ವರ್ಷ ನನ್ನ ಓದು ಕೂಡ ಪೂರ್ತಿಯಾಗುತ್ತೆ. ನನಗೆ ತಿಳಿದಾಗಿನಿಂದ ನಾನ್ ನಿನ್ನನ್ನ ಪ್ರೇಮಿಸ್ತಾನೆ ಇದ್ದೀನಿ. ಇನ್ನು ನಂಗೆ ಕೆಲ್ಸ ಬರುತ್ತೆ. ನಮ್ಮ ಮನೆಯಲ್ಲಿ ಹೇಳಿ ನಾನು ಮದ್ವೆಗೊಪ್ಪಿಸ್ತೀನಿ. ನೀವು ಬಹಳ ದುಡ್ಡಿರುವವರು, ಬಹಳ ಓದ್ಕೊಂಡಿರೋರು ಕೂಡ.
ನಮ್ಮ ಬಡವರ ಮನೆ ಹುಡುಗಿನ ಯಾಕೆ ಮಾಡ್ಕೋತೀರಾ? ನನ್ ಬಗ್ಗೆ ಆಲೋಚನೆ ಬಿಟ್ಟು ನಿಮ್ಗೆ ತಕ್ಕ ಸಂಬಂಧ ನೋಡ್ಕೊಳ್ಳಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಮಾತನ್ನು ಕೇಳಿದ ಅಜ್ಜಿ ಅವನ ಹತ್ರಕ್ಕೆ ಬಂದು, ರಮೇಶ್, ಆಸ್ತಿ ಇಲ್ದೇ ಇದ್ರು ನನ್ ಮೊಮ್ಮಗಳಿಗೆ ಒಳ್ಳೆ ಗುಣ ಇದೆ, ಅವಳನ್ನೇ ಮದುವೆ ಮಾಡ್ಕೋ. ನಾನು ಸತ್ತೋದ್ರೆ ಅವಳು ಒಂಟಿಯಾಗಿ ಇರಬಾರ್ದು. ನನಗೆ ಮಾತು ಕೊಡು, ಎಂತ ಪರಿಸ್ಥಿತಿಯಲ್ಲೂ ನೀನು ಅವಳನ್ನು ಮದುವೆ ಆಗದೆ ಇರಲ್ಲ ಅಂತ. ಅಜ್ಜಿ, ನಾನ್ ನಿಂಗೆ ಮಾತು ಕೊಡ್ತಾ ಇದ್ದೀನಿ, ಅನಾಮಿಕಳನ್ನು ಎಂತ ಪರಿಸ್ಥಿತಿಯಲ್ಲೂ ನಾನು ಬಿಡೋದಿಲ್ಲ. ಈ ಮಾತು ಸಾಕು ನಂಗೆ, ಪ್ರಶಾಂತವಾಗಿ ಕಣ್ಮುಚ್ತೀನಿ. ಅನಾಮಿಕಂಗೆ ನಾನಂದ್ರೆ ಇಷ್ಟೇ, ಆದ್ರೆ ನಮ್ಮಮ್ಮನ ನೋಡಿ ಭಯಪಡ್ತಾಳೆ. ನಾನು ಇಲ್ದೇ ಇದ್ರೆ ಯಾವತ್ತು ಬರ್ತೀನಿ ಅಂತ ಅಜ್ಜಿನ ಕೇಳ್ತಾನೆ ಇರ್ತಾಳಂತೆ. ಆ ಮಾತನ್ನು ಕೇಳಿ ಅಜ್ಜಿ ಕೂಡ ಬಹಳ ಸಂತೋಷ ಪಡುತ್ತಾ, ತಪ್ಪದೆ Anamika ನಿನ್ನನ್ನು ಮದುವೆ ಮಾಡ್ಕೋತಾಳಪ್ಪ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ನಾವಿಬ್ಬರು ತಿರುಗಿ ನಮ್ಮೂರಿಗೆ ಬಂದ್ವಿ. ಇಲ್ಲಿಗೆ ಬಂದ ಕೆಲವು ದಿನಕ್ಕೆ ಅನಾಮಿಕಳ ಅಜ್ಜಿ ಸತ್ತೋದ್ರು ಅಂತ ನಮ್ಮ ಅಜ್ಜಿ ನಮಗೆ ಫೋನ್ ಮಾಡಿ ಹೇಳಿದ್ರು. ನಾನು ಅಣ್ಣಯ್ಯ ಅಲ್ಲಿಗೆ ಹೋದ್ವಿ. ಆಗಲೇ ಕಾರ್ಯಕ್ರಮವೆಲ್ಲ ಪೂರ್ತಿಯಾಗಿ ಹೋಗಿತ್ತು. ಅಣ್ಣಯ್ಯ ಅನಾಮಿಕಳ ಹತ್ರ ಮಾತಾಡ್ದ. Anamika, ನಾನು ನಿಮ್ಮ ಅಜ್ಜಿಗೆ ಮಾತು ಕೊಟ್ಟಿದ್ದೀನಿ, ಎಂತ ಪರಿಸ್ಥಿತಿಯಲ್ಲೂ ನಾನು ನಿನ್ನ ಬಿಡಲ್ಲ ಅಂತ. ಖಚಿತವಾಗಿ ನಾನು ನಿನ್ನನ್ನ ಮದುವೆ ಮಾಡ್ಕೋತೀನಿ. ಇಷ್ಟರಲ್ಲಿ ಅಲ್ಲಿಗೆ ಅಜ್ಜಿ ಬರುತ್ತಾಳೆ. Anamika, ನಾನು ಶಾರದಳ ಹತ್ರ ಮಾತನಾಡ್ತೀನಿ, ನಿಮ್ಮಿಬ್ಬರಿಗೂ ಮದುವೆ ಹಾಕೋಗಿ ಮಾಡ್ತೀನಿ. ಅದಕ್ಕೆ Anamika ಕೂಡ ಸರಿ ಅನ್ನುತ್ತಾಳೆ. ನಮ್ಮ ಅಜ್ಜಿ ನಮ್ಮಮ್ಮನ ಹತ್ರ ಅವರ ಪ್ರೇಮದ ವಿಷಯ ಹೇಳಿದ್ಲು. ಆ ಮಾತನ್ನು ಕೇಳಿದ ನಮ್ಮಮ್ಮ ಬಹಳ ಕೋಪ ಮಾಡ್ಕೊಂಡ್ಲು. ಏನಮ್ಮ, ಮಕ್ಕಳು ತಪ್ಪು ಮಾಡಿದ್ರೆ ಹೇಳೋದನ್ನ ಬಿಟ್ಟು ಮದುವೆ ಮಾಡ್ಸು ಅಂತ ನನಗ್ ಹೇಳೋದಕ್ ಬಂದ್ಯಾ? ಆದ್ರೆ ವರದಕ್ಷಿಣೆ ಇಲ್ದೆ ಯಾರು ಮದುವೆ ಮಾಡ್ತಾರೆ? ಮೇಲಾಗಿ ಹಳ್ಳಿ ಹುಡುಗಿ. ಅರೇ, ನಿಂದು ಕೂಡ ಹಳ್ಳಿನೇ ಅನ್ನೋ ವಿಷಯನ ಮರ್ತೋಗ್ಬೇಡ್ವೆ. ನೀನೇನಾದ್ರೂ M B B S collector ಓದಿದೀಯ ಅಂದ್ಕೊಂಡಿದ್ಯಾ? ಹಾಗೆ ನೀನು ಮರ್ತೋದಾಗಿದ್ಯಾ? ನಮ್ದು ಕೂಡ ಮಧ್ಯತರಗತಿ ಕುಟುಂಬನೇ. ಅದೆಲ್ಲ ಒಂದ್ಸಲ ಅಲ್ವಾ, ಈಗಲ್ವಲ್ಲ. ನಿನ್ ಹಾಗೆ ಮನಸ್ಸು ಬದಲಾಯಿಸ್ಕೊಳ್ಳೋದು ನಮ್ಮಿಂದಾಗಲ್ಲ. ರಮೇಶ್ Anamika ಅವರ ಅಜ್ಜಿಗೆ ಕೊಟ್ಟ ಮಾತನ್ನು ನಾನು ನಿಲ್ಲಿಸ್ತೀನಿ. ಅವರಿಬ್ಬರಿಗೂ ಮದುವೆ ನಾನ್ ಮಾಡಿಸ್ತೀನಿ. ಏನು ಅಂದ್ರೆ ಕೇಳಿದ್ರಾ ನಮ್ಮಮ್ಮ ಏನಂತ ಇದ್ದಾಳೆ? ನೀವೇನೋ ಮಾತಾಡೋದೆ ಬೆಣೆ ಹೊಡೆದ ಕೋಲಿನ ಹಾಗೆ ಇದ್ದೀರಾ? ದಯವಿಟ್ಟು ನನ್ಗೆ ಈ ವಿಷಯದಲ್ಲಿ ಎಳಿಬೇಡಿ, ನಿಮ್ಮ ಅಮ್ಮಮ್ಮಗಳೇ ತಿಳಿದುಕೊಳ್ಳಿ ಎಂದು ಅಲ್ಲಿಂದ ನಮ್ಮ ಅಪ್ಪ ಕೂಡ ಹೊರಟೋದ್ರು. ಇನ್ನು ಅವರಿಬ್ಬರ ಮಧ್ಯೆ ಬಹಳ ದೊಡ್ಡ ಜಗಳನೇ ನಡೀತು. ಆಗ ನಮ್ಮ ಅಣ್ಣಯ್ಯ, ಇನ್ನು ಸಾಕು ನಿಲ್ಸಿ ಅಮ್ಮ, ನಿನಗೆ ಮದುವೆ ಇಷ್ಟವಿಲ್ಲಲ್ಲ, ನಾನು ಮನೇಲಿ ಇರ್ತಾ ಇಲ್ಲ, ನಾನು ಅಜ್ಜಿ ಜೊತೆ ಊರಿಗೆ ಬರ್ತೀನಿ, ಇಲ್ಲೇ ಇರ್ತೀನಿ, ಇಲ್ಲೇ ಇದ್ದು ಅನಾಮಿಕಳನ್ನ ಮದುವೆ ಮಾಡ್ಕೋತೀನಿ. ಇದೇ ಮಾತಿನ ಮೇಲಿರು. ನಾನು ಸಂಪಾದಿಸಿದ ಆಸ್ತಿನಲ್ಲಿ ನಿನಗೆ ಬೇಕು ಅಂತ ಕೂಡ ಯಾವತ್ತು ನಮ್ಮನೆಗೆ ಬರ್ಬೇಡ, ಅಂತದ್ದು ಈ ಜನ್ಮದಲ್ಲಿ ಯಾವತ್ತು ನಡೆಯಲ್ಲ ಎಂದು ನಮ್ಮ ಅಜ್ಜಿ ಜೊತೆ ತಿರುಗಿ ಹೊರಟು ಹೋದ. ಅಲ್ಲಿಂದಲೇ ಕಾಲೇಜ್ಗೆ ಡೈಲಿ ಸರ್ವಿಸ್ ಮಾಡಿ ಓದು ಪೂರ್ತಿ ಮಾಡ್ದ.
ಆ ನಂತರ ಅನಾಮಿಕಳನ್ನ ಮದುವೆ ಮಾಡ್ಕೊಂಡು ಅಲ್ಲೇ ಸಂಸಾರವಾಗಿದ್ದಾನೆ. ಆಮೇಲೆ ಏನ್ ನಡೀತೋ ನಮಗ್ ಗೊತ್ತಿಲ್ಲ. ಅಮ್ಮ ಅಣ್ಣನ ಜೊತೆ ಫೋನಲ್ಲಿ ಕೂಡ ಮಾತಾಡ್ತಾ ಇಲ್ಲ. ನಮ್ಮ ಅಜ್ಜಿ ಸತ್ತಾಗ ಕೂಡ ಅಲ್ಲಿಗೆ ಹೋಗಿಲ್ಲ ಎಂದು ನಡೆದ ವಿಷಯವೆಲ್ಲ ಹೇಳುತ್ತಾನೆ. ಆಗ ಅವನಿಯ ಮಾತುಗಳನ್ನೆಲ್ಲ ಕೇಳಿ, ಹೆತ್ತ ತಾಯಿ ಸತ್ತೋದ್ರೆ ನಿಮ್ಮಮ್ಮ ಹೋಗದೆ ಯಾಕಿದ್ದಾರೆ? ಸ್ವಲ್ಪ ಕೂಡ ಕರುಣೆ ಇಲ್ಲ ಅನ್ಕೋತೀನಿ. ಆದ್ರೂ ನಿಮ್ಮನೆ ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ? ನಿಜಕ್ಕೂ ಆ ಹುಡುಗಿ ರೈಲಲ್ಲಿ ಯಾಕೆ ಮಾವಿನಕಾಯಿ ಮಾರ್ತಾ ಇದ್ದಾಳೋ? ಇದೆಲ್ಲ ನಿಮ್ಮಮ್ಮಂಗೆ ಅಗತ್ಯವಿಲ್ವಾ? ಆಕೆಗೆ ಅಗತ್ಯವಿಲ್ಲ, ಆದ್ರಿಂದಲೇ ಅದ್ರ ಬಗ್ಗೆ ಹಚ್ಕೋತಾ ಇಲ್ಲ. ಆಕೆಗೆ ಅಗತ್ಯವಿಲ್ದ್ರೆ ನಿಮ್ಗಾದ್ರೂ ಅಗತ್ಯವಿರ್ಬೇಕಲ್ಲ. ಸ್ವಂತ ಅಣ್ಣಯ್ಯ ಏನಾಗಿ ಹೋದ ಅನ್ನುವ ದುಃಖ ಕೂಡ ಇಲ್ವಾ ನಿಮ್ಗೆ? ಈಗ್ಲೇ Anamika ಅವರ ಮನೆಗೆ ಹೋಗಿ ವಿಷಯ ತಿಳ್ಕೊಳ್ಳೋಣ ಬನ್ನಿ. ಅಮ್ಮ, ಅಮ್ಮಂಗ್ ತಿಳಿದ್ರೆ ಸಾಯಿಸ್ತಾಳೆ. ಛೀ, ಇಷ್ಟು ವಯಸ್ಸು ಬಂದ್ರು ಒಳ್ಳೇದು ಕೆಟ್ಟದ್ದು ಏನು ಅಂತ ನಿಮಗ್ ಗೊತ್ತಾಗ್ತಾ ಇಲ್ಲ. ನಿಮ್ಮಮ್ಮನ ಬೆಳವಣಿಗೆ ಆಗಿದೆ. ನೀವು ಬರ್ದೇ ಇದ್ರೇನು ನಾನೇ ಹುಡ್ಕೊಂಡು ಹೋಗ್ತೀನಿ. ಅವನಿಯ ಮಾತಿಗೆ ಮಹೇಶ್ ಸರಿ ಬಿಡು, ನಾನು ಬರ್ತೀನಿ ಎಂದು ಹೇಳುತ್ತಾನೆ. ಅನಾಮಿಕಳ ಮನೆಗೆ ಹೋಗುತ್ತಾರೆ. ಅಲ್ಲಿ ಮಂಚದ ಮೇಲಿರುವ ರಮೇಶ್ ಅವರನ್ನು ನೋಡಿ ಬಹಳ ಸಂತೋಷದಿಂದ ಮಾತಾಡಿಸ್ತಾನೆ. ಅಣ್ಣಯ್ಯ, ಏನಾಯ್ತು? ನೀವೀಗ ಮಂಚದ ಮೇಲೆ ಹಾಕಿದ್ದೀರಾ? ಮಹೇಶ್, ನನ್ ಬಗ್ಗೆ ಬಿಟ್ಬಿಡು. ಆಕೆ ಯಾರು? ಅವನಿನ ನಿನ್ ಹೆಂಡತಿ ಅಲ್ವಾ? ಹೌದು ಅಣ್ಣಯ್ಯ, ನಿಮ್ಗೆ ಹೇಗೆ ತಿಳಿತು? ಅಪ್ಪ ವಾರಕ್ಕೊಂದ್ಸಲ ಇಲ್ಲಿಗೆ ಬರ್ತಾನೆ ಇದ್ದಾರೆ ಕಣೋ. ಅಲ್ಲಿಯ ವಿಚಾರವೆಲ್ಲ ನನ್ನ ಹತ್ರ ಹೇಳ್ತಾನೆ ಇರ್ತಾರೆ. ನನಗೆ ಎರಡು ಕಾಲು ಹೋದ ವಿಷಯ ನಾನೇ ನಿಮ್ಮ ಹತ್ರ ಹೇಳ್ಬಾರ್ದು ಅಂತ ಹೇಳ್ದೆ, ಅದಕ್ಕೆ ನಿಮ್ಗೆ ಈ ವಿಷಯ ತಿಳಿಲಿಲ್ಲ ಅನ್ಕೋತೀನಿ. ಮಹೇಶ್ ಕಣ್ಣೀರು ಹಾಕಿಕೊಳ್ಳುತ್ತಾ, ಏನ್ ನಡೀತು ಅಣ್ಣಯ್ಯ, ಯಾಕೆ ನಿಮ್ಮ ಎರಡು ಕಾಲು ಹೋಯ್ತು ಅಂತ ಕೇಳ್ತಾನೆ. ನಾನು ಕೆಲ್ಸ ಮಾಡೋದಕ್ಕಾಗಿ ಹೋದೆ. ಎರಡು ವರ್ಷ ಕೆಲ್ಸ ಮಾಡಿದ ಮೇಲೆ ಸ್ವಲ್ಪ ಕಾರಣದಿಂದ ಕೆಲ್ಸ ಹೋಯ್ತು. ನಂತರ ಏನು ಮಾಡಲು ಅರ್ಥವಾಗದೆ ರೈಲಲ್ಲಿ ಮಾವಿನಕಾಯಿ ಮಾರ್ತಾ ಇದ್ದೆ. ಆ ಸಮಯದಲ್ಲಿ ರೈಲ್ ಹತ್ತುತ್ತಾ ಇದ್ರೆ ಪ್ರಮಾದವಶಾತ್ ರೈಲಿನ ಕೆಳಗೆ ಬಿದ್ದು ನನ್ನ ಎರಡು ಕಾಲು ಹೊರಟೋಯ್ತು. ಈಗ ಕುಟುಂಬವನ್ನು ಬದುಕಿಸಲಿಕ್ಕಾಗಿ ನಿಮ್ಮ ಅತ್ತಿಗೆ Anamika ಅದೇ ಕೆಲಸ ಮಾಡ್ತಾ ಇದ್ದಾಳೆ. ನಾನ್ ಬೇಡ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಆ ಮಾತಿಗೆ ಮಹೇಶ್ ಬಹಳ ದುಃಖ ಪಡುತ್ತಾನೆ. ಅವರು ಹಾಗೆ ಮಾತನಾಡಿಕೊಳ್ಳುತ್ತಾ ಇರುವಾಗಲೇ Anamika ತನ್ನ ಮೂವರು ಮಕ್ಕಳು ನವ್ಯ, ಭವ್ಯ, ಹರೀಶ್ ಅಲ್ಲಿಗೆ ಬರುತ್ತಾರೆ. ಮಕ್ಕಳು ಅವರನ್ನು ನೋಡಿ, ಚಿಕ್ಕಮ್ಮ ಚಿಕ್ಕಪ್ಪ ನೀವು ಬಂದ್ಬಿಟ್ರಾ? ನಾವು ದಿನವೂ ಅಮ್ಮನ ಹತ್ರ ನಿಮ್ ಬಗ್ಗೆನೇ ಕೇಳ್ತಾ ಇರ್ತೀವಿ ಎಂದು ಅನ್ನುತ್ತಾರೆ. ತಾತಯ್ಯ ಬಂದಾಗ ಕೂಡ ಕೇಳ್ತಾನೆ ಇದ್ವಿ, ಯಾವಾಗ್ಲೂ ನಿಮ್ ಫೋಟೋನೇ ತೋರ್ಸೋದು ಬಿಟ್ಟು ನೀವು ಬರ್ತೀರಿ ಅಂತ ಹೇಳ್ತಾ ಇದ್ರೆ ಹೊರತು ನೀವ್ ಯಾಕೆ ಬರ್ಲಿಲ್ಲ ಅಂತ ಕೇಳ್ತಾರೆ. ಈಗ ನೀವು ಬಂದಿದ್ದಕ್ಕೆ ಸಂತೋಷವಾಗಿದೆ ಎಂದು ಮಕ್ಕಳು ಅವರಿಬ್ಬರನ್ನು ಹಿಡ್ಕೋತಾರೆ. ಮಹೇಶ್ ಒಂದು ಕ್ಷಣ ಕೂಡ ನಿಲ್ಲಲಾರದೆ ಅವರೆಲ್ಲರನ್ನು ಬನ್ನಿ ಮನೆಗೆ ಹೋಗೋಣ ಅಂತ ಕರೀತಾನೆ. ಆಗಿಂದಾಗ ಕಾರಲ್ಲಿ ಮಾತನಾಡಿಕೊಂಡು ಬಲವಂತದಿಂದ ಅವರನ್ನೆಲ್ಲ ಮನೆಗೆ ಕರ್ಕೊಂಡು ಹೋಗ್ತಾನೆ. ರಮೇಶ್ನನ್ನು ನೋಡಿದ ತಾಯಿ ಬೋರ್ ಅಂತ ಅಳ್ತಾಳೆ. ಏನ್ ನಡೆಯಿತು ರಮೇಶಂಗೆ, ಅವನ ಕಾಲಿಗೆ ಏನಾಯ್ತು ಅಂತ ಕೇಳ್ತಾಳೆ. ಇನ್ನು ಅವನಿ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅದೆಲ್ಲ ಕೇಳಿ ಶಾರದ ಅಳುತ್ತಾ, ನನ್ನನ್ನು ಕ್ಷಮಿಸಮ್ಮ Anamika, ನಿಜಕ್ಕೂ ಏನ್ ನಡೀತು ಅಂತ ನೀನ್ ಹಾಗೆ ಯಾಕೆ ಇದನ್ನ ಮಾರ್ತಾ ಇದೀ ಅಂತ ಕೂಡ ಕೇಳದೆ ಬಹಳ ಅವಮಾನ ಮಾಡಿಸ್ದೆ. ನನ್ ತಲೆ ಏನು ಕೆಲ್ಸ ಮಾಡ್ತಾ ಇಲ್ಲಮ್ಮ ಎಂದು ಕ್ಷಮಾಪಣೆ ಕೇಳುತ್ತಾಳೆ. ಇನ್ನು ಆಗಿನಿಂದ ಅವರೆಲ್ಲರೂ ಅಲ್ಲಿ ಸಂತೋಷದಿಂದಿರುತ್ತಾರೆ. Anamika ಒಂದು ಚಿಕ್ಕ ಹೋಟೆಲ್ ನಡೆಸುತ್ತಾ ಇರ್ತಾಳೆ. ಅತ್ತೆ ಕೂಡ ಅನಾಮಿಕಳಿಗೆ ಸಹಾಯ ಮಾಡ್ತಾ ಇರ್ತಾರೆ. ಈ ವಿಧದಿಂದ ಕುಟುಂಬವೆಲ್ಲ ಸಂತೋಷದಿಂದ ಜೀವಿಸ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.